ರಾಜನ್ ಅವರಿದ್ದಾರೆ, star choice ಕಲಾ ಕೇಂದ್ರ ನಿರ್ದೇಶಕರಿದ್ದಾರೆ. ಬಹಳ ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾನೆ ಇದ್ದಾರೆ. ಅಂದ್ರೆ ಮಕ್ಕಳ ಸಂತೆ, ಮಕ್ಕಳ ಸಂತೆ ಅಂದ್ರೆ ಬೇಸಿಗೆಯಲ್ಲಿ ಏನು ರಜೆ ಬೀಳುತ್ತೆ, ಆ ರಜೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಕೂಡ ಒಂದು 15 ದಿವಸ ಕಾರ್ಯಕ್ರಮ ಮಾಡ್ತಾರೆ. ರಾಜನ್ ಅವರು ಒಬ್ಬ ಒಳ್ಳೆ ಡ್ಯಾನ್ಸ್ ಪಟು ಆಗಿದ್ದಾರೆ. ಅವರ ಒಂದು ವಿದ್ಯಾರ್ಥಿಗಳು ಈ ಒಂದು ಸ್ಟಾರ್ ಚಾಯ್ಸ್ ಅಲ್ಲಿ ಒಂದು ಒಳ್ಳೆ ಹೆಸರನ್ನ ತಗೊಂಡು ಕೂಡ ಒಳ್ಳೆ ರಾಜ್ಯ ಮಟ್ಟಕ್ಕೆ ಮತ್ತೆ ರಾಷ್ಟ್ರ ಮಟ್ಟಕ್ಕೆ ಕೂಡ ಹೆಸರುವಾಸಿಯಾಗಿದ್ದಾರೆ. ಈಗ ರಾಜನ್ ನನ್ನ ಒಟ್ಟಿಗಿದ್ದಾರೆ. ರಾಜನ್ ಅವರು, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಈ ಮಕ್ಕಳ ಸಂತೆ ಇವತ್ತು ಬಹಳ ಭಿನ್ನವಾಗಿ ಮಾಡಿದರೆ ಬಹಳ ಜನರಿಗೆ ಬಹಳ ಇಷ್ಟವಾಗಿದೆ, ಇಡೀ ಜನತೆಗೆ ಇಷ್ಟ ಆಗಿದೆ. ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಬೀಚಲ್ಲಿ, ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಇದ್ದಾರೆ. ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಸೊ ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ star choice ನೃತ್ಯ ಮತ್ತು ಕಲಾ ಕೇಂದ್ರ ಹಾಗೂ ಸರ್ಕಾರಿ ನೌಕರರ ಸಂಘ ಇವರ ಒಂದು ನಿರ್ದೇಶಕದಲ್ಲಿ ನಾವೊಂದು ಮಕ್ಕಳ ಸಂತೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಸಮರ್ ಕ್ಯಾಂಪ್, ಈ ಒಂದು ಸಮರ್ ಕ್ಯಾಂಪ್ ಚಿಣ್ಣರ ಹೆಜ್ಜೆ ಕಾರ್ಯಕ್ರಮ ಈಗಾಗಲೇ 15ನೇ ದಿವಸಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದ ಮಧ್ಯದಲ್ಲಿ ನಾವು ಮಕ್ಕಳ ಸಂತೆ ಅಂತ ಎನ್ನುವಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ಮಕ್ಕಳಿಗೋಸ್ಕರ ಒಂದು ವ್ಯಾವಹಾರಿಕ ಜ್ಞಾನವನ್ನು ಅವರು ಈ ಮಟ್ಟದಲ್ಲಿ ಈ ಚಿಕ್ಕ ವಯಸ್ಸಲ್ಲಿ ತಿಳ್ಕೊಳ್ಬೇಕು. ಅವರು ಮುಂದೆ ಈ ವಿಷಯದಿಂದ ಅವರು ಒಳ್ಳೆ ಉದ್ಯಮಿಗಾರರು ಆಗ್ಬೋದು, ಒಳ್ಳೆ ಒಂದು ಸೇಲ್ಸ್ಮೆನ್ ಕೂಡ ಆಗಬಹುದು. ಸೊ ನಮ್ಮ ಒಂದು ದೇಶವನ್ನು ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗಲಿಕ್ಕೆ ಇದೊಂದು ಮುಖ್ಯ ಕಾರಣ ಆಗಿರ್ತದೆ. ಸೊ ಹಾಗೆಯೂ ಕೂಡ ಈ ಒಂದು ನಮ್ಮ ಸಮರ್ ಕ್ಯಾಂಪ್ನಲ್ಲಿ ಮಕ್ಕಳ ಸಂತೆಯಲ್ಲಿ ಅದ್ಭುತವಾದ ಒಂದು Karwar ಜನರು ಕೂಡ ಇಲ್ಲಿ ಕಾಣ್ತಾ ಇದ್ದೇನೆ. ತುಂಬ ಖುಷಿ ಆಗ್ತಾ ಇದೆ. ಈ ಮಟ್ಟದಲ್ಲಿ ನಮಗೆ ಒಂದು ಸಹಕಾರ ನೀಡ್ತಾ ಬಂದಿರೋ ತಮ್ಮ ಎಲ್ರಿಗೂ ಹಾಗೂ ರಾಘವ ನಾಯ್ಕ್ ಅವರಾದ ತಾವು ಕೂಡ ತುಂಬ ಸಹಕಾರ ನೀಡ್ತಾ ಇದ್ದೀರಾ ನಮಗೆ. ಸೊ ಈ ಒಂದು ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಶುಭ ಸಕ್ಸಸ್ ಆಗಲಿಕ್ಕೆ ನಾನು ಕಾಣ್ತಾ ಇದ್ದೇನೆ. ಆ್ಯಂಡ್ thank you. ಒಳ್ಳೆಯ ಮಟ್ಟದಲ್ಲಿ ಮಕ್ಕಳು ಕೂಡ ಪ್ರವೇಶವನ್ನು ಈ ಒಂದು ನಮ್ಮ ಸಮರ್ ಕ್ಯಾಂಪಲ್ಲಿ ಪಡೆದುಕೊಂಡಾರೆ. ಸೊ ಇದರ ಒಂದು ಸಕ್ಸಸ್ ತಾವು ನೋಡಬಹುದು. ಸೊ
ಸುಮಾರು ಎಷ್ಟು ವಿದ್ಯಾರ್ಥಿಗಳು ತಮ್ಮ ಒಂದು ಈ star choice ಅಲ್ಲಿ ನೃತ್ಯ ಕೇಂದ್ರದಲ್ಲಿದ್ದಾರೆ?
ಸೊ ಪ್ರತಿ ವರ್ಷ ನಾವು 170 ಮಕ್ಕಳು ಇಲ್ಲಿ ಅಡ್ಮಿಷನ್ ಆಗ್ತಾರೆ. 150 to 170. ನಾವು 170 ಲಾಸ್ಟ್ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ. ಈ ಸಲನೂ ಕೂಡ ನಮ್ಮದು 170 ಮೆಂಬರ್ಸ್ ಆಗಿದ್ದಾರೆ. ಸೊ ನಮ್ಮ ಕ್ಲಾಸಲ್ಲಿ dance, Bharatanatyam, Yakshagana, drum class, music class, Bharatanatyam class, ಈ ಥರ ಎಲ್ಲ ಕ್ಲಾಸಸ್ ನಡೀತಾ ಇದ್ದೇವೆ. ಸೊ ನಮ್ಮ ಸ್ಟ್ರೆಂತ್ ಬಂದು 320 ಮಕ್ಕಳು ಈ ಸಲ ಅಡ್ಮಿಷನ್ ಆಗಿದ್ದಾರೆ ಎಲ್ಲ ಸ್ಟ್ರೆಂತಲ್ಲಿ. ಸೊ ನಾನು ತುಂಬ ಖುಷಿಯಾಗಿದ್ದೇನೆ ಸರ್.
ಇದಷ್ಟು ರಾಜನವರ ಮಾತು. star choice ಕಲಾ ಕೇಂದ್ರದ ನಿರ್ದೇಶಕರಾಗಿ ಇವತ್ತು ಮಕ್ಕಳ ಸಂತೆ ಒಂದು ಬೀಚಲ್ಲಿ ಮಾಡಿದ್ದಾರೆ. ತುಂಬ ಯಶಸ್ವಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳಿಗೆ ಜಾಗೃತಿ ಕೂಡ ಆಗುತ್ತೆ. ಅಂದರೆ ಒಂದು ಒಂದು ಅಂದ್ರೆ ಒಂದು ವಸ್ತುಗೆ ಎಷ್ಟು ರೂಪಾಯಲ್ಲಿ ಕೊಂಡ್ಕೊಳ್ತಾರೆ ಜನರು ಅಂತ ಹೇಳ್ಕೊಂಡು ಈ ಒಂದು ಮಾರ್ಗದರ್ಶನನ ಅವ್ರು ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಧನ್ಯವಾದ ರಾಜನ್ ಅವರೇ.
Thank you sir, thank you so much sir, thank you, thank you.